ನೋಡಿ, ಈ ತಾಯಿಯನ್ನು ರಕ್ಷಣೆ ಮಾಡಿದ್ದೀವಿ. ದಯವಿಟ್ಟು ನನ್ನ ಅಣ್ಣ ತಮ್ಮಂದಿರೇ, ಕರ್ನಾಟಕ ಜನರೇ, ನೋಡಿ ಈ ತಾಯಿ ಯಾರು ಅಂತ ಗೊತ್ತಿಲ್ಲ. ನಮ್ಮ ಪೊಲೀಸರು ಈಗ ಕರೆದಿ ಅಶ್ನಗುಂಟೆ ಬಳಿ ಅಪರಿಚಿತವಾಗಿ ತಿರುಗಾಡ್ತಿದ್ರು. ತಾಯಿ ಹೆಸರು ಮುಬೀನಾ ಅಂತ. ದಯವಿಟ್ಟು ಸಪೋರ್ಟ್ ಮಾಡಿ, ಈ ತಾಯಿಯನ್ನು ಮನೆಗೆ ಕಳಿಸ್ಕೊಡೋಣ. ಅವರ ಮನೆಗೆ ಲೈವ್ಗೆ ಜಾಯ್ನ್ ಆಗಿ ಎಲ್ಲರೂ. ಹಾಗೆ ನೋಡ್ತಾ ಇರಲ್ಲ. ಅಮ್ಮ, ಏನು ಹೆಸರು?
हाँ।
ಏನು ಹೆಸ್ರಮ್ಮ? ನೋಡಿ ಸ್ನೇಹಿತರೆ, Nelamangala town station station letter ಕೂಡ ಆಯಿತು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಸ್ಟೇಷನ್ ಲೆಟ್ರ್ ಕೂಡ ಆಯಿತು. ನೋಡಿ ಪಾಪ ತಾಯಿಯನ್ನು ನೋಡಿ, ಪೊಲೀಸ್ ಸ್ಟೇಷನ್ ಕಾಣ್ತಾ ಇದೆಯಲ್ಲ ನೋಡಿ, ಪಾಪ ಕರ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ನಮ್ಮ ನೆಲಮಂಗಲ ಟೌನ್ ಸ್ಟೇಷನ್ನು. ನೋಡಿ ಪಾಪ ಇಷ್ಟೊತ್ತಲ್ಲಿ ಟೈಮ್ ತೋರಿಸ್ತಾ ಇದೀವಿ ನೋಡಿ, ಹನ್ನೆರಡು ಗಂಟೆ ಹತ್ತು ನಿಮಿಷ ನೈಟು. ಇಷ್ಟೊತ್ತಲ್ಲಿ ಬಂದು ಕರ್ಕೊಂಡು ಹೋಗ್ತಾ ಇದೀವಿ ಅಂದರೆ ಒಂದು ಸೇವೆ, ಒಂದು ಹೆಣ್ಮಕ್ಳಿಗಾಗಿ ಒಂದು ಪಾಪ ಅವ್ರ ಫ್ಯಾಮಿಲಿಗೆ ರೀಚ್ ಮಾಡೋಣ, ಅವ್ರ ಫ್ಯಾಮಿಲಿ ಜೊತೆ ಕಳಿಸ್ಕೊಡೋಣ ಅಂತ ನಮ್ಮ ಅನಿಸಿಕೆ ಅಭಿಪ್ರಾಯ. ದಯವಿಟ್ಟು ನೋಡಿ, ಯಾವ ಎತ್ತ ತಾಯಿ ಮಗಳು ಪಾಪ. ಅಮ್ಮ ಏನು ಹೆಸರು ಅಮ್ಮ? ನೋಡಿ, ಹೆಸರು ಮಾತ್ರ ಹೇಳಿದ್ರು ನಮ್ಗೆ ಅವಾಗಲೇ ಮುಬೀನಾ ಅಂತ. ಇವಾಗ ಆಮೇಲೆ ಮಾತಾಡ್ತಾನೆ ಇಲ್ಲ. ಹಾಗೆ ನಮ್ಮವ್ರು ಒಬ್ಬರನ್ನೂ ಕರ್ಕೊಬಂದು ಗಾಡಿಯಲ್ಲಿ ಕುಂಟಿಸ್ಕೊಂಡೆ. ನೋಡ್ತಾ ಇದ್ರಲ್ಲ, ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ ಆಶ್ರಮ ಕಡೆ. ದಯವಿಟ್ಟು ಸಪೋರ್ಟ್ ಮಾಡಿ. ಈ ತಾಯಿಯ ಫ್ಯಾಮಿಲಿ ಯಾರಾದ್ರು ಬಂದರೆ ಕಳಿಸ್ಕೊಡ್ತೀನಿ. ಎಲ್ಲ ಅಣ್ಣ ತಮ್ಮಂದಿರು ಶೇರ್ ಮಾಡಿ, ಕರ್ನಾಟಕ ಜನರು. ಹಾಗೆ ಈ ತಾಯಿ ವಾರಸುದಾರರು ಬಂದರೆ ಒಂದು ಆಧಾರ್ ಕಾರ್ಡ್ ತಗೊಬನ್ನಿ, ಕಳಿಸ್ಕೊಡ್ತೀನಿ. ಇಷ್ಟೊತ್ತಲ್ಲಿ ನಮ್ಮ ಪೊಲೀಸರು ಒನ್ ಒನ್ ಟು ಪೊಲೀಸರು ಕರೆ ಮಾಡಿ ಕಳಿಸ್ಕೊಟ್ರು. ಅಷ್ಟು ಗುಂಟೆ ಬಳಿ ಇದ್ದರು, ಕರ್ಕೊಂಬಂದು ಸ್ಟೇಷನ್ ಲೆಟ್ರ್ ಮಾಡಿಸಿ ಕಳಿಸ್ಕೊಡ್ತಾ ಇದ್ದಾರೆ ನಮ್ಮ ಜೊತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾಕೆಂದರೆ ರೋಡಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನು ಕರೆಕೊಂಡು ಸೇವೆನ ಸಲ್ಲಿಸ್ತೀನಿ ಪ್ರಾಮಾಣಿಕವಾಗಿ ಆಟೋ ಡ್ರೈವರಾಗಿ. ಯಾಕೆಂದರೆ ಹಲವಾರು ಜನರಿಗೆ ಸೇವೆನ ಸಲ್ಲಿಸಿದ್ದೀನಿ. ಈಗಲೂ ಕೂಡ ನೋಡ್ತಾ ಇದ್ರಲ್ಲ, ನಾನು ಓಮಿನಿ ಗಾಡಿ ತಗೊಬಂದು ಹೋಗ್ತಾ ಇದ್ದೀನಿ. ಅಣ್ಣ ತಮ್ಮದಿರು ಎಲ್ಲರೂ ನೋಡಿ, ಶೇರ್ ಮಾಡಿ. ಆದಷ್ಟು ವಿಡಿಯೋಗಳನ್ನು ನೀವು ಶೇರ್ ಮಾಡಿಕೊಟ್ರೆ ಅನಾಥರಿಗೆ, ನಿರ್ಗತಿಕರಿಗೆ, ರೋಡಲ್ಲಿ ಇದ್ದವ್ರಿಗೆ ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ ಪ್ರಾಮಾಣಿಕವಾಗಿ. ನೋಡಿ, ತಾಯಿ ಗಾಡಿ ಒಳಗಿದ್ದಾರೆ, ನೋಡ್ತಾ ಇದ್ರಲ್ಲ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಮುಕ್ತಾಯ ಮಾಡ್ತಾ ಇದ್ದೀನಿ ನನ್ನ ಲೈವ್ ವಿಡಿಯೋನ. ಎಲ್ಲರೂ ದಯವಿಟ್ಟು ಶೇರ್ ಮಾಡಿ. ಆಶ್ರಮ ಕಡೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ನಮ್ಮ ಪೊಲೀಸರು ಕರೆದಾಗ ಹೋಗಲೇಬೇಕು ಸ್ನೇಹಿತರೆ. ಯಾಕೆಂದರೆ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಾವು ಕೆಟ್ಟ ಹೆಸರು ತಗೊಳಕ್ಕೆ ರೆಡಿ ಇಲ್ಲ. ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ನೋಡಿ ತಾಯಿ ಮಕ ಪಾಪ ಕೂತಿದ್ದಾರೆ ಗಾಡಿ ಒಳಗೆ. ಹೋಗ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಕೈ ಮುಗಿದು ಬೇಡ್ತಾ ಇದ್ದೀನಿ. ಎಂತೆಂಥ ವೀಡಿಯೋಗಳನ್ನೇ ಮಿಲಿಯನ್ ಮಿಲಿಯನ್ ಓಡಿಸ್ತೀರಾ ನೋಡ್ರಿ. ಒಂದು ತಾಯಿಯನ್ನು ರಕ್ಷಣೆ ಮಾಡಿರಿ. ಈ ಗಾಡಿಯಲ್ಲಿ ಹೋಗ್ತಾ ಇದ್ದೀನಿ, ನೋಡ್ತಾ ಇದ್ರಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಒಬ್ಬ ಆಟೋ ಡ್ರೈವರ್ ಸೇವೆ ಮಾಡೋದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ನೀವು ತಿಳಿಸ್ಬೋದು. ಜೈ ಆಂಜನೇಯ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಜಾತಿ ಭೇದ ಇಲ್ಲದೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.